ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಸ್ವಯಂ ಉದ್ಯೋಗ ಮಾಡುತ್ತಿರುವಂಥ ಮಹಿಳೆ ಪವಿತ್ರ ಪಡಶೆಟ್ಟಿಯವರ ಜೊತೆ ಮಾತುಕತೆ ಎಂಬ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೇನೆ. ತಾವು ಈ ಮಹಿಳೆಯ ಒಂದು ಕೆಲಸ ಕಾರ್ಯಗಳನ್ನು ಗಮನಿಸಿ, ಅವರಲ್ಲಿ ಇರುವಂಥ ಬಟ್ಟೆಗಳನ್ನು ಖರೀದಿ ಮಾಡುವ ಮುಖಾಂತರ ಅವರನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ಅವರ ಮಾತುಗಳನ್ನು ಆಲಿಸಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ ರೀ ಮೇಡಮ್.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ.
ಹೌದು.
ನಾನು ಅಡ್ಕಿ ಗ್ರಾಮದಲ್ಲಿ ಗೃಹಿಣಿಯರ ಮಾಡುವಂಥ ಕೆಲಸಗಳ ಬಗ್ಗೆ ಒಂದಿಷ್ಟು ಪರಿಚಯ ಮಾಡಿಕೊಳ್ಳಕತ್ತೀನಿ. ತಾವು ಒಂದು ಒಳ್ಳೆ ಕೆಲಸ ಮಾಡ್ತೀರಂತ ನನ್ನ ಮಕ್ಕಳಿಂದ ಕೇಳ್ಪಟ್ಟೆ.
ಹೌದು ರೀ.
ಅದಕ್ಕಾಗಿ ಇವತ್ತು ನಿಮ್ಮ ಮನೆಗೆ ನಾನು ತಮ್ಮ ಒಂದು ಸಾಧನೆ ಬಗ್ಗೆ ಮಾತಾಡ್ಲಕ್ಕೆ ಬಂದೀನಿ. ಅದಕ್ಕೆ ತಾವು ತಮ್ಮ ಹೆಸರು, ತಮ್ಮ ವಿದ್ಯಾಭ್ಯಾಸ, ತಮ್ಮದೊಂದಿಷ್ಟು ಸಂಕ್ಷಿಪ್ತ ಮಾಹಿತಿ ಹೇಳ್ರಲ್ಲ.
ನಮ್ಮದು SSLC ಮುಗ್ದದ್ರಿ ಮೇಡಮ್. ಹುಡುಗಿ ಇಬ್ಬರಾರ್ರಿ, ಹುಡುಗ ಒಬ್ಬವನ್ರಿ. ನಾವು ಟೋಟಲ್ 5 ಜನ ರೀ ಮನ್ಯಾಗ. ನಾವು ಬಟ್ಟೆ ವ್ಯಾಪಾರ ಮಾಡ್ತೀವಿ ರೀ ಮೇಡಮ್. ಇದು ಅತ್ತೆಯವ್ರ ಮಗಳು ನಿಂತ ಕೇಳ್ಕೊಂಡೇವ್ರಿ ನಾವು. ಏನು ಮಾಡ್ಬೇಕು ಮಗ, ಏನು ಮಾಡ್ಬೇಕು ಅಕ್ಕ ಅಂತ ಕೇಳಿದರೆ, ಹಿಂಗೆ ಬಟ್ಟೆ ವ್ಯಾಪಾರ ಮಾಡು, ಸರಿಯಾಗಿ ಆಗ್ತದ, ನಿಂದು ಉದ್ಯೋಗ ಚಲೋ ನಡೀತದ ಅಂತಂದ್ರೆ ಅವ್ರ ಸಾಥಿ ಕೊಟ್ಟರೆ ನಾವು ಮಾಡೀವ್ರಿ ಮೇಡಮ್.
ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀರಿ.
ಬಟ್ಟೆ ವ್ಯಾಪಾರ ಮಾಡೀವ್ರಿ.
ನಿಮ್ಮ ತವ್ರ ಮನೆ ಯಾವುದು?
ನಾಲ್ವಾರು ರೀ.
ಕೊಟ್ಟಿದ್ದು ಅಡಿಕೆದಾಗ.
ಗಂಡನ ಆಡ್ಕಿರಿ.
ಈಗ ಎಷ್ಟು ವರ್ಷದಿಂದ ನೀವು ಈ ಕೆಲಸ ಮಾಡ್ಲಕತ್ತೀರಿ?
ಇದು 8 ವರ್ಷ ಹಿಡಿದ್ರಿ ಮೇಡಮ್.
8 ವರ್ಷದಿಂದ ಮಾಡ್ಲ.
ಹ್ಞೂ.
ಯಾವ್ಯಾವ ಥರದ ಬಟ್ಟೆ ತಂದಿರ್ತೀರಿ?
ನಾವು ಬಾರ್ಡ್ರ್ ಸೀರೆ ರೀ, ಮೆತ್ತನ ಸೀರೆಗಳು ರೀ, ಲೇಸಿದ್ದು, ಇವು ವರ್ಕಿದ್ದು, ಅನೇಕ ತರ್ತೀವಿ ರೀ ಮೇಡಮ್ ನಾವು.
ಎಲ್ಲೆಲ್ಲಿಂದ ತೊಗೊಂಡು ಬರ್ತೀರಿ?
ನಾವು ಇಲ್ಲಿ ಗುಲ್ಬರ್ಗ ರೀ, ಚಡ್ಚಣ್, ಹೈದ್ರಾಬಾದ್ ರೀ.
ಅಂದ್ರೆ ನೋಡಮ್ಮ, ನೀವು ಮಾಡಂತ ಕೆಲಸ ಭಾಳ ಉತ್ತಮವಾಗ್ಯದ.
ಹ್ಞೂ
ನೀವೊಂದು ದಿಟ್ಟ ಹೆಜ್ಜೆ ಇಟ್ಟಿರಿ.
ಹ್ಞೂ
ಈಗ ನಾನು ಅನ್ನೋದೇನು, ಹೆಣ್ಮಕ್ಳು ಮಾಡಬೇಕು. ಮನೆಯಲ್ಲಿದ್ದೇ ನೋಡ್ರಿ ಎಷ್ಟು ಒಳ್ಳೆ ಕೆಲಸ ಮಾಡ್ಲಕತ್ತೀರಿ ನೀವು.
ಹ್ಞೂ ಹ್ಞೂ
ಇಲ್ಲಿ ಜನರು ಬರೋದು ಕಡಿಮೆ ಆಗಿರ್ಬೋದು, ಆದ್ರೆ ಸತತ ನೀವು ಇದೇ ಕೆಲಸ ಮಾಡ್ತಾ ಹೋದ್ರಿ ಅಂದ್ರೆ ಮುಂದೊಂದಿನ ಒಳ್ಳೆ ಒಂದು ವ್ಯಾಪಾರ ನಿಮ್ದು ಆಗ್ತದ.
ನಡೀತದೆ.
ನೀವು ಯಾವ್ಯಾವ ರೀತಿ ಕೊಡ್ತೀರಿ? ರೇಟ್ ಯಾವ್ಯಾವ ರೀತಿ ಅದ ಸೀರೆಗಳ್ದು?
ಭಾಳ ಏನು ರೇಟ್ ಇರಲ್ಲ ರೀ ಮೇಡಮ್.
ಹಾಂ ಹಾಂ ಹಾಂ.
1000 ಒಳಗೆ ರೀ, 1000 ಅಷ್ಟೇ ರೀ. ಹ್ಞೂ.
ಇಲ್ಲಿ ಎಲ್ಲ ಜನ ಬಂದು ತಗೊಂಡು ಹೋಗ್ತಾರೆ.
ಬರ್ತಾರೆ ಮೇಡಮ್, ಬರ್ತಾರೆ.
ಹಾಂ, ನಿಮ್ಗೇನು ಅನ್ನಿಸ್ತದೆ ಇದ್ರ ಬಗ್ಗೆ, ಈ ಒಂದು ವ್ಯಾಪಾರ ಮಾಡೋದು?
ಒಳ್ಳೆ ಮಾಹಿತಿ ಅದ್ರಿ ಮೇಡಮ್ ಇದು ಕೊಟ್ಟದ್ದು.
ಹಾಂ ಹಾಂ
ನಮ್ಗೆ ಇದು ಮಾಡಿದ್ರೂ ಏನು ಲಾಸ್ ಇಲ್ರಿ ಮೇಡಮ್.
ಹಾಂ.
ಏನು ಇಷ್ಟನ ಇಷ್ಟು ಸಿಗೇ ಸಿಗ್ತದ್ರಿ.
ಹ್ಞೂ. ಇದು ಏನು ಬ್ಲೌಸ್ ಪೀಸ?
ಬ್ಲೌಸ್ ಪೀಸ್ ರೀ ಮೇಡಮ್ ಅದು.
ಇವು ಏನು ರೇಟಮ್ಮ?
ಅವು 100 ರೂಪಾಯಿ ರೀ ಮೇಡಮ್.
ಇವು 100 ರೂಪಾಯಿ ಕೊಡ್ತೀರಿ.
ಹ್ಞೂ, 100 ರೂಪಾಯಿ.
ಅಂದ್ರೆ ಹಳ್ಳಿದಾಗ ಬೇಕಾಯ್ತು ಅಂದ್ರೆ ಜನ ಪಟ್ನೆ ಬಂದು ತಗೊಂಡು.
ತೊಗೊಂಡು ಹೋಗ್ತಾರೆ. ಹಾಂ, ಆದ್ರೆ ಮೇಡಮ್ ನಾವು ಉದ್ರಿ ಕೊಡ್ತೀವಲ್ರಿ, ಹಂಗಾಗಿ ಜಲ್ದಿ ತೊಗೊಂಡು ಹೋಗ್ತಾರೆ.
ಹಾಂ, ಅಂದ್ರೆ ಉದ್ರಿನೇ ಕೊಡ್ತೀರ ಅವರಿಗೆ, ಅಂದ್ರೆ ವಿಶ್ವಾಸ ಅವರಿಗೆಲ್ಲ.
ಉದ್ರಿ ಕೊಡ್ತೀವಿ ರೀ ಮೇಡಮ್. ಹಾಂ, ವಿಶ್ವಾಸ ರೀ.
ಈ ಸೀರೆ ಏನು ರೇಟು?
ಇದು 1100 ರೂಪಾಯಿ ರೀ ಮೇಡಮ್.
1100.
ಹ್ಞೂ.
ಅವ್ರು ಹೆಚ್ಚ ಕಮ್ಮಿ ಕೇಳ್ತಾರ.
ಹಾಂ, ಕೇಳ್ತಾರೆ ರೀ.
ಹಾಂ ಹಾಂ.
ನಾವು ಹೇಳೋದು 1100 ರೀ, ಅವ್ರು ಕೊಡೋದು 1000 ಒಳಗೆ ಬರ್ತಾರೆ ರೀ.
ಮತ್ತು ಅಲ್ಲಿಗೆ ಬರ್ತದ ಅದು.
ಬರ್ತಾರೆ ರೀ.
ಇಲ್ಲ, ಒಳ್ಳೆ ರೀತಿಯಿಂದ ಇದು.
ಇದು 600 ರೀ ಮೇಡಮ್.
ಇದು 600. ಇದನ್ನು ಸೀರೆನೇ ಅದ?
ಹಾಂ, ಸೀರೆನೇ ರೀ.
ಬರೀ ಸೀರೆ ಅಷ್ಟೇ ತರ್ತೀರಾ, ಡ್ರೆಸ್?
ಡ್ರೆಸ್ ತರ್ತೀನಿ ರೀ ಮೇಡಮ್. ಈ ಸರಿ ತಂದಿಲ್ಲ ರೀ.
ಹಾಂ ಹಾಂ.
ಡ್ರೆಸ್ಸು, ಲಂಗ, ಬ್ಲೌಸು.
ಇದ್ರ ಜೊತೆಗೆ ಮತ್ತೆ ಏನೇನು ಕೆಲಸ ಮಾಡ್ತೀರಿ ನೀವು?
ಪೀಕೋ ಫಾಲ್ ರೀ, ಗೊಂಡೆ ಕಟ್ತೀನಿ ರೀ.
ಹಾಂ ಹಾಂ.
ಮನ್ಯಾಗ ಗೃಹಿಣಿ ಅಪ್ಲೆ ಕೆಲಸ ರೀ.
ಅಂದ್ರೆ ಮನೆ ಎಲ್ಲ ಕೆಲಸ ನೋಡಿಕೊಂಡು, ಮೂರು ಮಕ್ಳಿಗೆ ನೋಡಿಕೊಂಡು, ಗಂಡಂದು ಒಂದು ಆರೈಕೆ ಕೆಲಸ ಅಥವಾ ಎಲ್ಲನೂ ಮಾಡ್ಕೊಂಡು ಜೊತೆಗೆ ಇದೊಂದು ಉದ್ಯೋಗ ಮಾಡ್ಲಕತ್ತೀರ.
ಹ್ಞೂ. ಇದು ಉದ್ಯೋಗ.
ನಿಜವಾಗ್ಲೂ ಅಮ್ಮ,
ವೇಸ್ಟ್ ಕೊಡಬಾರ್ದಂತ ಇದೊಂದು ಉದ್ಯೋಗ ಮಾಡ್ದಂಗೆ ರೀ.
ನಿಜವಾಗ್ಲೂ ನೀವು ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳಿಗೆಲ್ಲ, ಇಡೀ ಕರ್ನಾಟಕದಲ್ಲಿ ಇರುವಂಥ ಹೆಣ್ಮಕ್ಳಿಗೆ ನೀವು ಸ್ಫೂರ್ತಿ. ನಾನು ಯಾಕೆ ಹಳ್ಳಿಯಲ್ಲಿರುವಂಥ ಜನರಿಗೆ ನಾ ಗುರುತಿಸ್ಲಕತ್ತೀನಿ ಅಂತಂದ್ರೆ, ಅವರಲ್ಲೊಂದು ಮನೋಭಾವನೆ, ಏನಪ್ಪ ನಾವು ಹಳ್ಳಿಯವರು ಅನ್ನೋದು.
ಹ್ಞೂ.
ನಿಜವಾಗ್ಲೂ ನಮ್ಮ ದೇಶ ಇರೋದೇ ಹಳ್ಳಿಯಲ್ಲಿಂದ ತುಂಬಿರುವಂಥ ದೇಶ.
ಹಳ್ಳಿಯಿಂದ.
ನಮ್ಮ ಸಂಸ್ಕಾರ ಹುಟ್ಟಿದೆಲ್ಲಿ ಅಂದ್ರೆ ಹಳ್ಳಿದಾಗೆ.
ಹಳ್ಳಿಯೊಳಗೆ ರೀ.
ಅದಕ್ಕಾಗಿ ನಾನು ಮಕ್ಕಳಿಗೆ ಭಾಳಷ್ಟು ಹೇಳ್ತಿರ್ತೀನಿ ಹಳ್ಳಿ ಬಗ್ಗೆ, ಹಳ್ಳಿ ಒಂದು ಜನರ ಸಂಸ್ಕಾರದ ಬಗ್ಗೆ. ಇವತ್ತು ನೀವು ಮಾಡುವಂಥ ಕೆಲಸ ಇದು ಸಣ್ಣದಂತ ನೀವು ಅನ್ಕೊಂಡಿರಮ್ಮ, ಇದು ಭಾಳ ಎತ್ತರಕ್ಕೆ ಬೆಳೀಲಿ ಮತ್ತು ಒಳ್ಳೊಳ್ಳೆ ಮಟೀರಿಯಲ್ಸ್ ತರ್ತೀರಿ ನೀವೆಲ್ಲ. ಇದನ್ನು ನೋಡಿದಾಗ ನನಗೆ ಭಾಳ ಖುಷಿ ಆಯಿತು.
ಹ್ಞೂ.
ಆಮೇಲೆ ಪೀಕೋ ಫಾಲ್ ಮಾಡ್ತೀರಿ, ಬಟ್ಟೆ ಬ್ಲೌಸ್ ಹೊಲಿತೀರಿ, ಇದೆಲ್ಲ ಒಂದು ಒಳ್ಳೇದು ರೀತಿ.
ಮಾಡ್ತೀವಿ ರೀ ಮೇಡಮ್. ಹ್ಞೂ.
ಅಂದರೆ ಯಾವುದೇ ಟೈಮ್ ಹಾಳು ಮಾಡ್ಲಾರ್ದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹಾಳು ಮಾಡ್ಬಾರ್ದು.
ಅದಕ್ಕೆ ನನಗನ್ಸಿದ್ದು ನಿಮ್ಮ ಒಂದು ಪವಿತ್ರ ಅನ್ನೋದು ಹೆಸರು ಏನದಲ್ಲ, ತುಂಬ ಉತ್ತಮವಾದಂಥ ಹೆಸರು ನಿಮ್ಮ ತಂದೆ ತಾಯಿ ನಿಮಗೆ ಇಟ್ರ. ನೀವು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಅದೇ ರೀತಿ ನಿಮ್ಮ ಹೆಣ್ಮಕ್ಳಿಗೂ ಕೂಡ ಒಳ್ಳೆ ಒಂದು ಶಿಕ್ಷಣ ಕೊಡ್ರಿ ಅಂತ ಹೇಳ್ತಾ, ನಾನು ಈ ಅಡಿಕೆ ಗ್ರಾಮದಲ್ಲಿ ಟೀಚರಾಗಿ ಕೆಲಸ ಮಾಡ್ತಾನೆ ನಾನು ಒಂದಿಷ್ಟು ಗುರುತಿಸ್ಲಕತ್ತೇನೆ ಕೆಲಸ ಮಾಡೋರಿಗೆ, ಮನೆಯಲ್ಲಿ ಕೆಲಸ ಮಾಡೋರಿಗೆ. ಈಗ ನೀವು ಫಸ್ಟಿನ ಹೆಣ್ಮಗಳಂತ ನಾನು ಅನ್ಕೋತೀನಿ. ಯಾಕಂತಂದರೆ ನೋಡ್ರಿ, ಇದು ಸಾಮಾನ್ಯವಾದ ಕೆಲಸ ಅಲ್ಲ.
ಅಲ್ಲ.
ತರಬೇಕು, ಟೈಮ್ ಕೊಡಬೇಕು, ಅವ್ರು ಬಂದಾಗೆ ನಾವು ಅವ್ರಿಗೆ ಟೈಮ್ ತೋರಿಸ್ಕೊಡ್ಬೇಕು ಅನ್ನೋದು.
ತೋರಿಸ್ಕೊಡ್ಬೇಕು.
ಅದಕ್ಕೆ ಇದೆಲ್ಲ ನೋಡಿದಾಗ ನನಗೆ ಭಾಳ ಖುಷಿ ಆಯಿತು. ಆಮೇಲೆ ನಿಮ್ಮ ಬಗ್ಗೆ ಕೇಳ್ದಾಗಂತೂ ನನಗೆ ಭಾಳ ಖುಷಿ ಆಯ್ತು. ಎಲ್ಲರೂ ಹೇಳ್ತಾರೆ, ಓ ಪವಿತ್ರ ಅಕ್ಕೋರು ಭಾಳ ಚಲೋ ನಕ್ಕೋತಾನೆ ಮಾತಾಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ. ಹ್ಞೂ.
ಅದಮ್ಮ ನಮಗೆ ಒಂದು ವ್ಯವಹಾರ ಮಾಡ್ಲಿಕ್ಕೆ ನಮ್ಮಲ್ಲಿ ಇರಬೇಕಾದಂಥ ಒಂದು ಸಾಮರ್ಥ್ಯ. ನೀವು ಅನ್ಕೋತೀರಿ ನಾ 10th ಕಲ್ತೀನಿ ರೀ ಮೇಡಮ್ ಅಂತ ನೀವು ಅನ್ಕೋತೀರಲ್ಲ, ಶಾಲೆ ಬೇಕು ನಮ್ಗೆ, ಅದ್ರ ಜೊತೆಗೆ ನಾವು ಮಾಡ್ಬೇಕನ್ನೋ ಧೈರ್ಯ ಬೇಕು.
ಹ್ಞೂ.
ಶಾಲೆನೂ ಅನಿವಾರ್ಯ, ನೀವು 10ನೇ ಅಷ್ಟೇ ಕಲ್ತಿರಿ, ಆದ್ರೆ ಇದೊಂದು ಉದ್ಯೋಗ ಏನು ಮಾಡ್ಲಕತ್ತೀರಲ್ಲ, ಇದು ನೀವೆಲ್ಲರಿಗೆ ಮಾದರಿ. ಇದನ್ನು ನೀವು ಮುಂದುವರ್ಸ್ಕೊಂಡು ಹೋರಿ ಅಂತ ಅನ್ನುತ್ತಾ ಇವತ್ತು ತಮ್ಮೊಂದು ಅಮೂಲ್ಯ ಸಮಯ ಕೊಟ್ಟು ನನಗೆ ಈ ನಿಮ್ಮ ಬಟ್ಟಿ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
Thank you.